ಇನ್ನು ಎಷ್ಟೋ ಸಾರಿ BP sugar ಅನ್ನುವಂಥದ್ದು ತುಂಬ ಏಜ್ ಪರ್ಸನ್ಸ್ಗೆ ಅಥವಾ ವೃದ್ಧರಿಗೆ ಬರುವಂಥ ಕಾಯಿಲೆ ಅನ್ನೋದು ಒಂದಿಷ್ಟು ಜನರ ಮೈಂಡ್ಸೆಟ್ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಕೂಡ BP ಹೆಚ್ಚಾಗುವಂಥದ್ದು ಅಥವಾ ಕಡಿಮೆ ಆಗುವಂಥದ್ದು ಕಾಣಿಸ್ಕೊಳ್ತಾ ಇದೆ. ಏನಿರ್ಬೋದು ಇದಕ್ಕೆ ಕಾರಣ?
ಅದೇ ಮೇಯ್ನ್ ಇದು ಒಬಿಸಿಟಿ. ಅದೇ ಅವರು ತೂಕ ಹೆಚ್ಚಾಗಿರೋದ್ರಿಂದ ಅವ್ರಿಗೆ BP ಜಾಸ್ತಿ ಆಗ್ಬೋದು, ಅವ್ರಿಗೆ ಹೆಚ್ಚು ಕೊಲೆಸ್ಟ್ರಾಲ್ ಇರ್ಬೋದು, ಅದರಿಂದನೂ ಸ್ವಲ್ಪ BP ಜಾಸ್ತಿ ಆಗ್ಬೋದು. ತುಂಬ ಸ್ಟ್ರೆಸ್ಸು, ಟೆನ್ಷನ್ನು, ಸ್ಟ್ರೆಸ್ಸು, ಅದರಿಂದನೂ BP ಹೆಚ್ಚಾಗ್ತದೆ. ಸೊ ಆದ್ದರಿಂದ ನಾನಾ ಕಾರಣಗಳಿಂದ ಸ್ವಲ್ಪ BP ಹೆಚ್ಚು ಕಾಣಿಸ್ಕೊಳ್ತಾ ಇದೆ. ಮುಂಚೆ ಎಲ್ಲ 30, 40, 50 ವಯಸ್ಸಿಗೆ, ಈಗ 25, 30 ವಯಸ್ಸಿಗೂ ನಾವು BP ಕಾಯಿಲೆ ಇರೋದು ನೋಡ್ತೀವಿ. ಅದು ನಾನು ಹೇಳ್ದಂಗೆ, ಮುಂಚೆ ಹೇಳ್ದಂಗೆ secondary cause of hyper tension, ಚಿಕ್ಕ ವಯಸ್ಸಲ್ಲಿ ಏನಾದರೂ BP ಕಂಡ್ರೆ ಬೇರೆ ಕಾರಣ ಏನಾದರೂ ಇರ್ಬೋದಾ, ಕಿಡ್ನಿ ಪ್ರಾಬ್ಲಮ್ ಇರ್ಬೋದಾ, ಬೇರೆ ಏನಾದರೂ ಪ್ರಾಬ್ಲಮ್ ಇರ್ಬೋದಾ ಅಂತ ಚೆಕ್ ಮಾಡಿಸ್ಕೋಬೇಕು. ಸೊ ಹೆಚ್ಚು BP ಆದರೆ ಸ್ಟ್ರೋಕ್ ಒಂದೇ ಅಲ್ಲ, ಕಿಡ್ನಿನೂ ಡ್ಯಾಮೇಜ್ ಆಗ್ತದೆ, ಕಿಡ್ನಿ ಫೇಲ್ಯೂರ್ ಆಗ್ತದೆ, ಕಣ್ಣು ತೊಂದರೆ ಆಗ್ಬಿಟ್ಟು ಅವ್ರು ಕುರುಡು ಆಗ್ಬೋದು. ಅದಕ್ಕೆ ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಹೇಳ್ತೀವಿ. ಸೊ ಕೆಲವು ಸಲ ಅನ್ಯೂರಿಸಮ್ ಅಂತ ಹೇಳ್ತೀವಿ, ಆ ಥರ ಎಲ್ಲ ಆಗ್ಬೋದು. So BP is also very equally important. ಅವರು ಡಯಾಬಿಟಿಸಲ್ಲಿ ಇರೋರಿಗೆ BP ಬರೋದು ಜಾಸ್ತಿ, ಚಾನ್ಸಸ್ ಜಾಸ್ತಿ. BP ಇರೋರಿಗೆ ಡಯಾಬಿಟಿಸ್ ಬರೋದು ಹೆಚ್ಚು ಚಾನ್ಸು. ಸೊ ಎರಡೂ ಒಂಥರ ಲಿಂಕ್ ಇರುತ್ತೆ. ಫಸ್ಟು ಕೆಲವ್ರಿಗೆ ಶುಗರ್ ಕಾಣಿಸ್ಕೊಳ್ತದೆ, ಆಮೇಲೆ BP ಕಾಣಿಸ್ಕೊಳ್ತದೆ. ಕೆಲವ್ರಿಗೆ BP first ಬಂದಿರ್ತದೆ, ಆಮೇಲೆ ಶುಗರ್ ಬರ್ಬೋದು. ಸೊ ಆದ್ದರಿಂದ ಎರಡೂ ಜೊತೆ ಜೊತೆಯಾಗಿ ಹೋಗೋ ಚಾನ್ಸಸ್ ತುಂಬ ಇರ್ತದೆ. ಆದ್ದರಿಂದ ಎರಡನ್ನೂ ಚೆಕ್ ಮಾಡಿಸ್ಕೊಂಡ್ರೆ ಬೆಟರ್.
ಇನ್ನು ಎಷ್ಟೋ ಜನರಿಗೆ BP ಇದೆ ನನಗೆ, ನಾನು ಯಾವ ರೀತಿಯಾದಂಥ ಆಹಾರವನ್ನು ತಗೊಳ್ಬೇಕು ಅನ್ನುವಂತಹ ಒಂದಿಷ್ಟು ಕನ್ಫ್ಯೂಷನ್ ಇರುತ್ತೆ, ಗೊಂದಲಗಳಿರುತ್ತೆ. BP ಇದ್ದ ವ್ಯಕ್ತಿಗಳು, BP ಕಾಯಿಲೆಯನ್ನು ಹೊಂದಿರುವವರು ಯಾವ ರೀತಿಯಾದ ಆಹಾರ ಕ್ರಮವನ್ನು ಪಾಲಿಸಬೇಕು?
ಅದೇ ಆಹಾರ ಆದಷ್ಟು ಎಲ್ಲನೂ ರೆಗ್ಯುಲರ್ ಫುಡ್ಡೇ ತೊಗೋಬೋದು, ಬಟ್ ಸಾಲ್ಟ್ ಮಾತ್ರ ತುಂಬಾ ತುಂಬಾ ಕಮ್ಮಿ ಮಾಡಬೇಕು. ಅವ್ರು ಎಷ್ಟು ಸಾಲ್ಟ್ ಕಮ್ಮಿ ಮಾಡಿದಷ್ಟು ಕಮ್ಮಿ. ಕೆಲವು ಕಾಫಿ ಟೀ ಎಲ್ಲ ಸುಮಾರು ಒಂದು 10-15 ಸಲ ಎಲ್ಲ ಕುಡಿತಾರೆ, ಅದನ್ನು ಆದಷ್ಟು ಕಮ್ಮಿ ಮಾಡಬೇಕು. ಒಂದು 2-3 ಸಲ ಕಾಫಿ ಎಲ್ಲ ಕುಡಿಬೋದು. ಆಮೇಲೆ ಕೆಲವು ಮೆಡಿಕೇಷನ್ಸ್ ಏನಾದರೂ ಅವ್ರು ತೊಗೋತಾ ಇದ್ದಾರೆ, ಡ್ರಗ್ ಅಡಿಕ್ಟ್ಸು ಅಂಥದ್ದೆಲ್ಲ ಕೆಲವ್ರು ಇರ್ತಾರೆ. ಈಗ ನನಗೆ ಸ್ಕೂಲ್ ಮಕ್ಕಳೆಲ್ಲನೂ ಇವಾಗ ಇದು, ಸೊ ಅಂಥವ್ರು ಏನಾದ್ರು ತೊಗೋತಾ ಇದ್ದಾರಾ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಮಕ್ಕಳನ್ನ ಸುಮ್ಮನೆ ಕರ್ಕೊಂಬರ್ತಾರೆ, ಅವ್ರು ಏನೇನೋ ತಿಂತಾ ಇರ್ತಾರೆ. ಸೊ ಅದು ಪ್ಲಸ್ ಇನ್ಯಾಕ್ಟಿವಿಟಿ, ತುಂಬ ಇನ್ಯಾಕ್ಟಿವ್ ಇರ್ತಾರೆ. ಸೊ ಆದ್ರಿಂದನೂ ಆಗ್ತದೆ. ಅವ್ರು ಸ್ವಲ್ಪ ಎಕ್ಸಸೈಸು, ವಾಕಿಂಗು, ಜಿಮ್ಮು ಆ ಥರದಕ್ಕೆಲ್ಲ ಹೋದರೆ ಡೆಫಿನೆಟಾಗಿ BP ಅದರಲ್ಲೂ ಕಂಟ್ರೋಲ್ ಆಗ್ತದೆ. So life style changes, food habits, main salt intake ತುಂಬಾ ಕಮ್ಮಿ ಮಾಡಬೇಕು. ಸೋಡಿಯಂ ಕಂಟೆಂಟ್ ತುಂಬ ಕಮ್ಮಿ ಮಾಡಿದ್ರೆ ಡೆಫಿನೆಟಾಗಿ BP control ಆಗೋದಂತೂ ಗ್ಯಾರಂಟಿ ಆಗ್ತದೆ. ಬಟ್ ಸ್ವಲ್ಪ ಮೆಡಿಸಿನ್ನು ಅವಾಗ ಕಡಿಮೆ ಮಾಡ್ಬೋದು. ಸೊ ಆದ್ದರಿಂದ salt is very much should be restricted.
ಇನ್ನು ಎಷ್ಟೋ ಬಾರಿ ಕೆಲವೊಬ್ಬರಿಗೆ ಲೋ BP ಕಾಯಿಲೆನೂ ಇರಲ್ಲ, ಹೈ BP ಕಾಯಿಲೆನೂ ಇರಲ್ಲ. ಆದರೆ ಆಗಾಗ ಕೆಲವು ಒಂದು ಬಾರಿ ಆ ವ್ಯಕ್ತಿಗೆ BP high ಆಗುತ್ತೆ, ಇನ್ನು ಕೆಲವೊಂದು ಬಾರಿ BP low ಆಗುತ್ತೆ. ಅಂಥ ವ್ಯಕ್ತಿಗಳು ಯಾವ ರೀತಿಯಾಗಿ ಮಾತ್ರೆಗಳನ್ನು ಸೇವಿಸಬೇಕು? ಅಥವಾ ಕೆಲವೊಮ್ಮೆ BP ಕಡಿಮೆ ಆದರೆ ಉಪ್ಪು ಲಿಂಬು ಹಾಕ್ಕೊಂಡು ಕುಡೀರಿ, ಕಡಿಮೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹೈ ಆದಾಗಲೂ ಅಷ್ಟೇ ಸ್ವಲ್ಪ ಉಪ್ಪಿನಿಂದ ಅವಾಯ್ಡ್ ಮಾಡಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾದ ಆಹಾರ ಪದ್ಧತಿ ಕ್ರಮಕ್ಕೆ ಅಥವಾ ಮಾತ್ರೆ ತಗೊಳ್ಳುವಂಥ ರೀತಿಗೆ ಏನು ಹೇಳ್ತೀರಾ?
ಅದೇ ಯೂಶ್ವಲಿ ಲೋ BP ಇರೋರಿಗೆ ಸ್ವಲ್ಪ ಸಾಲ್ಟ್ ಲಿಬರಲಾಗಿ ಯೂಸ್ ಮಾಡಿ ಅಂತ ಹೇಳ್ತೀವಿ.
ಓಕೆ.
ಸೊ ಅದೊಂದಿಂದನೇ ಅಲ್ಲ, ಬೇರೆ ಆಟೋನಮಿಕ್ ಬಾಡಿನಲ್ಲಿ ಚೇಂಜಸ್ ಇದ್ದರೂ ಆಗ್ಬೋದು.
ಹ್ಮ್ ಹ್ಮ್
ಬಟ್ ಲೋ BPಗೆ ಹೆಚ್ಚು ಮೆಡಿಸಿನ್ಸ್ ಇಲ್ಲ, ಇದ್ರೂ ಒಂದೆರಡು ಮೆಡಿಸಿನ್ ಇದೆ, ಅದು ಸ್ವಲ್ಪ ಸೈಡ್ ಎಫೆಕ್ಟ್ ಇರ್ತದೆ.
ಹ್ಮ್ ಹ್ಮ್
ಸೊ ನಾವು ಯೂಶ್ವಲಿ ಪ್ರಿವೆಂಟಿವ್ ಆಸ್ಪೆಕ್ಟೇ ಅವ್ರಿಗೆ ಹೇಳೋದು, ನೀವು ಮಲಿಕೊಂಡ ತಕ್ಷಣ ಇಮ್ಮಿಡಿಯೇಟಾಗಿ ನಿಂತ್ಕೊಂಡು ನಡಿಬೇಡಿ, ಒಂದು 2 ಸೆಕೆಂಡ್ಸ್ 5 ಸೆಕೆಂಡ್ಸ್ ಕೂತ್ಕೊಳ್ಳಿ, ಒಂದು 2 ಸೆಕೆಂಡ್ ನಿಂತ್ಕೊಳ್ಳಿ, ಆಮೇಲೆ ನಡೀರಿ ಅಂತ ಹೇಳ್ತೀವಿ.
ಓಡಾಡಬಾರ್ದು. ಹಾಂ. ಹ್ಮ್ ಹ್ಮ್. ಓಕೆ.
ಆವಾಗ ಪಾಸ್ಚರಲ್ ಡ್ರಾಪ್ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಆ್ಯಸ್ ಸಚ್ ಆ್ಯಸ್ ಹೇಳ್ದಂಗೆ ಸ್ವಲ್ಪ ಇಂಟೇಕ್ ಆಫ್ ಫ್ಲೂಯಿಡ್ಸು, ಆಮೇಲೆ ಸಾಲ್ಟು ಸ್ವಲ್ಪ ಇನ್ಕ್ರೀಸ್ ಮಾಡ್ಬೋದು.
ಹ್ಮ್ ಹ್ಮ್
ಕೆಲವು ಸಲ ಏನಾಗುತ್ತೆ, ಹೈ BP ಇರ್ತದೆ, ಅವ್ರಿಗೆ ಡೆಫಿನೆಟಾಗಿ ನಾವು ಹೇಳೇ ಹೇಳ್ತೀವಿ ಸಾಲ್ಟ್ ರೆಸ್ಟ್ರಿಕ್ಟ್ ಮಾಡಲೇ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಸಾಲ್ಟ್ ರೆಸ್ಟ್ರಿಕ್ಟ್ ಮಾಡಿಲ್ಲ ಅಂದರೆ ಮತ್ತೆ ಅವ್ರಿಗೆ ಮೆಡಿಸಿನ್ಸ್ ಜಾಸ್ತಿ ಮಾಡಬೇಕಾಗ್ತದೆ.
ಓಕೆ.
ಸೊ ಕೆಲವು ಸಲ ಏನಾಗುತ್ತೆ, ಫೀವರು ಆ ಥರದ್ದು ಏನಾದರೂ, ಜ್ವರ ಆ ಥರದ್ದು ಏನಾದರೂ ಬಂದರೆ ಆವಾಗ BP fluctuation ಆಗೇ ಆಗ್ತದೆ.
ಓಕೆ.
ಸೊ ಆವಾಗಿಂದ ನಾವು ಸ್ವಲ್ಪ BP measure ಮಾಡಿಕೊಂಡು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಸೊ ಯೂಶ್ವಲಾಗಿ ಇವಾಗ ನವೇಡೇಸು ಪ್ರತಿಯೊಂದು ಮನೇಲೂ ಒಂದು ಬ್ಲಡ್ ಚೆಕಪ್ ಮೆಷಿನು, ಒಂದು BP machine ಎರಡನ್ನೂ ಚೆಕ್ ಮಾಡೋದು ಇಟ್ಕೊಂಡ್ರೆ ಅದು ಉತ್ತಮ.
ಇಟ್ಕೋಬೇಕಾಗುತ್ತೆ. ಓಕೆ.
ಯಾಕೆಂದರೆ ಅವರು ರೆಗ್ಯುಲರಾಗಿ ಚೆಕ್ ಮಾಡಿ ಡಾಕ್ಟ್ರ್ ಹತ್ರನೇ ಹೋಗ್ಬೇಕಂತೇನಿಲ್ಲ, ಮನೆಯಲ್ಲೇ BPನೂ ಚೆಕ್ ಮಾಡ್ಕೋಬೋದು, ಮನೆಯಲ್ಲೇ ಸಂಶಯ ಇದ್ದರೆ ಶುಗರು ಚೆಕ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
but at least BP machine ಆದರೂ ಇರಲೇಬೇಕು ಪ್ರತಿಯೊಂದು ಮನೇಲಿ.
ಹ್ಮ್
ಶುಗರ್ ಮೆಷಿನು ಇದ್ದರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೂ ಓಕೆ ಚೆಕ್ ಮಾಡಿಸ್ಕೋಬೋದು.
ಹ್ಮ್ ಹ್ಮ್.
BP machine ಪ್ರತಿಯೊಂದು ಮನೇಲಿದ್ದಷ್ಟು ಒಳ್ಳೆಯದು. ಯಾಕೆಂದರೆ ವಯಸ್ಸಾದ ಮೇಲೆ BP ಬರೋ ಚಾನ್ಸಸ್ ಜಾಸ್ತಿ.
ಓಕೆ.
ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಲ್ಲ, ಅದು 50 ವಯಸ್ಸಾದಮೇಲೆ ತುಂಬ ಜನಕ್ಕೆ ಬರ್ತದೆ. May be cholesterol, may be arteries ಅಂತ ಹೇಳ್ತೀವಿ, ಅದೆಲ್ಲ ಸ್ವಲ್ಪ ಹಾರ್ಡಾಗಿರ್ತದೆ, ಸ್ವಲ್ಪ ಸ್ಟ್ರೆಸ್ಸು ಟೆನ್ಷನ್ನು ಅವೆಲ್ಲ ಇರ್ತದೆ, ಸ್ಲೀಪೆಲ್ಲ ಕಮ್ಮಿ ಇರ್ತದೆ.
hmm hmm ಹ್ಮ್ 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 ಹ್ಮ್.
ಸೊ ಆದ್ದರಿಂದ BP chances in the elderly are more ಜಾಸ್ತಿ ಇರ್ತದೆ.
Okay okay
ಸೊ ಆದ್ದರಿಂದ ಅಟ್ಲೀಸ್ಟ್ ಒಂದು BP machine ಇಟ್ಕೊಂಡು ಚೆಕ್ ಮಾಡ್ಕೋತಾ ಇದ್ದರೆ definitely it is worth.
okay.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.